ತಾನು ಪ್ರೀತಿಸಿದ ಯುವತಿಯಿಂದ ಮನನೊಂದು ವಿಷ ಸೇವಿಸಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ಯುವಕ ಚಿಕಿತ್ಸೆ ಫಲಿಸದೆ ಮಂಗಳೂರು ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾನೆ. ಸಾಯುವ ಮುನ್ನ ಆತ್ಮಹತ್ಯೆಗೆ ಕಾರಣ ತಿಳಿಸಿ ಮಾಡಿದ್ದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸಕಲೇಶಪುರ ತಾಲೂಕಿನ ಬಾಳೆಗದ್ದೆ ಗ್ರಾಮದ ಕವನ್ ಆತ್ಮಹತ್ಯೆಗೆ ಶರಣಾದ ಯುವಕ. ಸಾಯುವ ಮುನ್ನ ಕವನ್ ಸಾವಿಗೆ ಕಾರಣ ತಿಳಿಸಿ ವಿಡಿಯೋ ಮಾಡಿಟ್ಟು ಒಂದು ವಾರದ ಹಿಂದೆ ವಿಷ ಸೇವಿಸಿದ್ದ. ನನ್ನ ಸಾವಿಗೆ ತಾನು ಪ್ರೀತಿಸಿದ ಹುಡುಗಿ ಹಾಗೂ ವಿನಯ್ ಎಂಬಾತ ಕಾರಣ ಎಂದು ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಯುವಕ ಕಾರಣ ಬಿಚ್ಚಿಟ್ಟಿದ್ದಾನೆ. ನನ್ನ ಸಾವಿಗೆ ನಾನು ಪ್ರೀತಿಸಿದ ಹುಡುಗಿ ಅಂಜಲಿಯೇ ಕಾರಣ. ಆಕೆ 2021ರಲ್ಲಿ ನನ್ನ ಮನೆ ಹಿಂದೆ ವಾಸವಿದ್ದಳು. ನನ್ನ ಜೀವನದಲ್ಲಿ ಅವಳು ಬಂದ್ಲು, ಇಬ್ಬರು ಪ್ರೀತಿಸುತ್ತಿದ್ವು. ನೀನು ನನಗೆ ಬೇಕೇ ಬೇಕು ಎಂದು ಹಠ ಹಿಡಿದಿದ್ಲು. ಆನಂತರ ಅವಳ ನಡವಳಿಕೆ ಕಂಡು ದೂರವಾದೆ. 2023-24ರಲ್ಲಿ ನನ್ನ ಮೇಲೆ ಪೊಲೀಸ್ ಠಾಣೆಗೆ ಆಕೆ ದೂರು ನೀಡಿದ್ಲು. ಹುಡುಗಿಯರು ಏನೇ ಮಾಡಿದರೂ ಪೊಲೀಸರಿಗೆ ಲೆಕ್ಕಕ್ಕೆ ಬರಲ್ಲ, ಗಂಡು ಮಕ್ಕಳು ಮಾತ್ರ ಕೆಟ್ಟವರು. ಆ ಹೆಣ್ಣು ಏನು ಎಂದು ಇಡೀ ಸಕಲೇಶಪುರ ಪೊಲೀಸರಿಗೆ ಗೊತ್ತು. ಆಕೆ ಏನು ಅಂತ ಗೊತ್ತಿದ್ದರೂ ಪೊಲೀಸರು ಅವಳ ಬೆಂಬಲಕ್ಕೆ ನಿಂತರು. ನನ್ನ ಬೆಂಬಲಕ್ಕೆ ನಿಲ್ಲಲಿಲ್ಲ. ಇವಳ ವಿಷಯದಿಂದ ತಮ್ಮ ಅಪ್ಪ ಅಮ್ಮ ಎಲ್ಲ ನನ್ನ ಬಿಟ್ಟಿದ್ದಾರೆ. ಬಳಿಕ ಕೇಸ್ ವಾಪಸ್ ತೆಗೆದುಕೊಂಡ್ಲು. ನನ್ನ ಪಾಡಿಗೆ ನಾನು ಇದ್ದೆ. ಮತ್ತೆ ಬಂದು ನನ್ನ ಲೈಫ್ ಹಾಳು ಮಾಡಿದ್ಲು. ನಾನು ಸಾಯಲು ಇಷ್ಟೇ ಕಾರಣ. ಸಕಲೇಶಪುರ ನಗರ ಪೊಲೀಸ್ ಠಾಣೆಯಲ್ಲಿ ಯಾವುದನ್ನು ಸರಿಯಾಗಿ ತನಿಖೆ ಮಾಡಲ್ಲ. ಪ್ರಜ್ವಲ್ ರೇವಣ್ಣ ಅವರದ್ದು ಆದರೆ ಮಾತ್ರ ನ್ಯೂಸ್, ಕಾಮನ್ ಜನರಿಗೆ ಬೆಲೆ ಇಲ್ವಾ? ಮೊದಲು ನ್ಯಾಯ ಕೊಡಿಸಿ ಎಂದು ಕವನ್ ತನ್ನ ನೋವನ್ನ ವಿಡಿಯೋದಲ್ಲಿ ಹೇಳಿಕೊಂಡಿದ್ದಾನೆ. Alil Akbar, VVC news, Sakleshpur.
ನನ್ನ ಸಾವಿಗೆ ಕಾರಣ ಯಾರು ಅಂತ ನಾನು ಹೇಳ್ತಾ ಇದೀನಿ, ದಯವಿಟ್ಟು ಹೇಳ್ತೀನಿ ಕೇಳ್ಕೊಳ್ಳಿ. ನನ್ನ ಸಾವಿಗೆ ಕಾರಣ ಅಂಜಲಿ. ಮೇನ್ ಫಸ್ಟ್ ಒನ್ ಬಂದು ಅಂಜಲಿ. 2021ರಲ್ಲಿ ನಮ್ಮ ಮನೆ ಹಿಂದೆ ಬಂದು 21, 22 ಬರ್ತಾಳೆ, ನನ್ನ ಫ್ರೆಂಡ್ ಮನೆ ಹಿಂದಕ್ಕೆ ಬರ್ತಾಳೆ. ಅವಳು ಬರ್ತಾಳೆ. ಅವಾಗ ನನಗೆ ಅವಳು ಏನು ಎತ್ತಂತ ಗೊತ್ತಿರಲಿಲ್ಲ. ನಮ್ಮ ಮನೆಗೆ ಬರ್ತಾಳೆ, ಚೆನ್ನಾಗಿರುತ್ತೆ, ಅಕ್ಕ ತಂಗಿ ಅಣ್ಣ ತಮ್ಮ ಥರ ಇರ್ಬೇಕಂತ ಎಲ್ಲ ಅನ್ಕೊಂಡಿದ್ವಿ. ನನ್ನ ತಾಯಿನೂ ತುಂಬ ಇದು ಮಾಡಿದ್ರು. ಆಯ್ತು, ಎಲ್ಲ ಮಾಡ್ಕೊಂಡು ಎಲ್ಲ ಚೆನ್ನಾಗಿದ್ದಾಗ ನನ್ನ ಲೈಫಲ್ಲಿ ಅವಳು ಬಂದು ಆಯ್ತು. ನಾನು ಹೇಳ್ತಿಲ್ಲ, ನನ್ನ ಲೈಫಲ್ಲಿ ಅವಳು ಬಂದು ಬಂದ ಮೇಲೆ ಎಲ್ಲ ರೀತಿಯಲ್ಲಿ A to Z ಎಲ್ಲ ಅವಳದು ಆಗಿದೆ, ನಂದು ಆಗಿದೆ, ಓಕೆನಾ. ಎಲ್ಲ ಆದಮೇಲೆ ಆ ನಂತರ ನೀನು ನನಗೆ ಬೇಕೇ ಬೇಕು, ನೀನು ಬಿಟ್ಟರೆ ಬದುಕೋಕ್ಕೆ ಆಗಲ್ಲ, ನೀನು ನನಗೆ ಬೇಕು, ಯಾರನ್ನು ಬಿಟ್ಕೊಳ್ಳ ಅಂತ ಹಠ ಮಾಡಿ ನಿಂತ್ಲು. ಆಮೇಲೆ ನೀನು ಬೇಡಪ್ಪ ಹಾಗೆ ಅಂತ ನಾನು ದೂರ ಹೋಗಿದ್ದೆ. 2023, 24ರ ಒಂದು May 10 9ಗೆನೋ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ ಅವಳು ಮಾಡಿರೋದು. ಆಯ್ತು, ಅಲ್ಲೂ ಮಾಡಿದಾಗ ಅವಳು ಏನಂತ ಮಾಡಿರೋದು, ಹೊಡೆಯಕ್ಕೆ ಬಂದ ಬಡಿಯಕ್ಕೆ ಬಂದ ಅಂತ. ಹುಡುಗಿರು ಏನೇ ಮಾಡಿದ್ರು ಈ ಗಂಡಸರಿಗಾಗಿರ್ಬೋದು ಪೊಲೀಸರಿಗಾಗಿರ್ಬೋದು ಯಾವುದೂ ಲೆಕ್ಕಕ್ಕೆ ಬರಲ್ಲ, ಗಂಡು ಮಕ್ಳು ಮಾತ್ರ ಕೆಟ್ಟವರು. ಆ ಹೆಣ್ಣು ಏನು ಅಂತ ಇಡೀ ಪೊಲೀಸರಿಗೆ ಗೊತ್ತು, ಸಕಲೇಶ್ಪುರ ಪೊಲೀಸರಿಗೆ ಗೊತ್ತು ಹೆಣ್ಣು ಏನು ಅಂತ ಬಿಟ್ಟು, ಆ ಅಂಜಲಿ ಏನು ಅಂತ ಗೊತ್ತು, ಆಯ್ತಾ. ಅವ್ರ ಸಪೋರ್ಟಿಗೆ ನಿಲ್ತಾರೆ ಹೊರತು ಬಿಟ್ರೆ ನನ್ನ ಸಪೋರ್ಟಿಗೆ ಯಾರು ನಿಲ್ತಾ ಇಲ್ಲ. ಒಂದು ನನ್ನ ಈ ವಿಚಾರದಲ್ಲಿ ಬಂದು ನನ್ನ ಅಣ್ಣ ತಮ್ಮ ಅಪ್ಪ ಅಮ್ಮ ಎಲ್ಲ ಬಿಟ್ಟಿದ್ದಾರೆ, ನನ್ನ ಬಿಟ್ಟಾಗೋಗಿದೆ, ಆಯ್ತಾ. ಅದೆಲ್ಲ ಆಯ್ತು, ಎಲ್ಲ ಆಗಿ ಎಲ್ಲ ಕೇಸೆಲ್ಲ ವಾಪಸ್ ತೊಗೊಂಡು ಒಂದ್ಸಲಿ ಮತ್ತೆ ಆಯ್ತು ಅನ್ಕೊಂಡು ನಾನು ಇದ್ದೆ. ಮತ್ತೆ ಬಂದ್ಲು, ಮತ್ತೆ ಬಂದು ನನ್ನ ಲೈಫ್ನ ಹಾಳು ಮಾಡಿದ್ಲು.
ನನ್ನ ಹಾ ಮಾಡಿದ್ಲು, ನೀನು ಇವತ್ತೊಂದು ದಿನ ನನ್ನ ಜೊತೆ ಇರು, ನಿನ್ನ ಲೈಫಲ್ಲಿ ನೀನು ಕೇಳಲ್ಲ ಅಂತ ಬಿಟ್ಟು ಕರ್ಕೊಂಡೋದ್ಲು. ಮೈಸೂರಿಗೆ ಕರ್ಕೊಂಡೋದ್ಲು, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಕರ್ಕೊಂಡೋದ್ಲು, ಎಲ್ಲ ಕಡೆ ಕರ್ಕೊಂಡೋದ್ಲು. ನನ್ನ ವೀಕ್ನೆಸ್ ಅವಳಿಗೆ ಗೊತ್ತಿತ್ತು. ನಾವು ಕುಡಿತಾನೆ ಮಲಕ್ಕೊಬಿಟ್ರೆ ಅದೆಲ್ಲ ನಾನು ಕುಡಿಲಿಲ್ಲ, ಕುಡಿದ್ರು ಅಷ್ಟೇ, ಕುಡಿಲಿಲ್ಲ ಅಂದ್ರೆ ಅಷ್ಟೇ, ಮಲಗ್ತೀನಿ ಅಂತ ಚೆನ್ನಾಗಿ ಗೊತ್ತು, ಮಲಗಿರೋದೆಲ್ಲ ಅಂತ ಗೊತ್ತು. ನೋಡ್ಕೊಬಿಟ್ಟು ನಾನು ಜಸ್ಟ್ ಒಂದು ಫಿಂಗರ್ ಇಟ್ಟಿದ್ದೆ. ಫಿಂಗರ್ ನನ್ನ ಫೋನ್ ನನ್ನ ಫಿಂಗರ್ ಇಟ್ಟು ತಪ್ಪು ಮಾಡಿದ್ದು. ಪ್ಯಾಟರ್ನ್ ಇಟ್ಟಿದ್ರೆ ನಾನು ಎದಳ್ಬೇಕಾಗಿತ್ತು. ಫಿಂಗರ್ ಇಟ್ಟಿದ್ದಕ್ಕೆ ಅವೆಲ್ಲ ಮಾಡ್ಕೊಂಡು ಇದು ಮಾಡಿದ್ದು. ಹಂಗೆಲ್ಲ ಮಾಡ್ಕೊಬಿಟ್ಟು ಇವತ್ತು ನನ್ನ ಲೈಫ್ನ ಹಾವು ಮಾಡ್ಬಿಟ್ಟು ಅವಳೆಲ್ಲೋ ಹೇಳ್ತಾಳಂತೆ, ನಾನು ನಿಮ್ಮ ಹತ್ರ ಘಾಟಿಗೆ ಬರ್ತೀನಿ ಅಂತಂದಾಗ, ಹೇ ನನ್ನ ಮನೆ ಹತ್ರ ಬರಬೇಡ ಹಾಗೆ ಅಂತ ಹೇಳ್ತಾಳಂತೆ. ನಾನು ಮತ್ತೆ ಚುಚ್ಚಿದ್ನಂತೆ ಅವಳಿಗೆ. ಎಲ್ಲ ಮತ್ತೆ ಕಂಪ್ಲೇಂಟ್ ಕೊಟ್ಟು ನಮ್ಮ ಮೇಲೆ 307 ಎಲ್ಲ ಮಾಡಿ ಏನೋ ಮಾಡಿಬಿಟ್ಟು ಕೂತಿಲ್ಲ. ಅದು ಎಲ್ಲ ಆಯ್ತು. ಅದೆಲ್ಲ ಆದ ಮೇಲೆ ನಂದು ಯಾವುದೋ ಮೊಬೈಲಲ್ಲಿ ಫೋಟೋ ತಗೋಬಿಟ್ಟು, ನನ್ನ ಮೊಬೈಲಲ್ಲಿ ಫೋಟೋ ತಗೋಬಿಟ್ಟು, ನನ್ನ ಪರ್ಸ್ನಲ್ ಏನಿತ್ತು ಅದನ್ನ ತಗೋಬಿಟ್ಟು ಇನ್ನೊಬ್ಬರ ಹೆಂಡತಿ ಕಳ್ಸಿದ್ದಾರೆ. ಅದನ್ನೆಲ್ಲ ತೋರಿಸಿ ಎಲ್ಲೆಲ್ಲ ಗಲಾಟೆಯಾಗಿ ಏನೇನೋ ಆಗೋಗಿತ್ತು. ನನ್ನ ಲೈಫ್ ಈಗಲೂ ಅಷ್ಟೇ. ನನ್ನ ಸಾಯಕ್ಕೆ ಇಷ್ಟೇ ಕಾರಣ ಏನಂತಂತಂದ್ರೆ, ಈ ಸಕಲೇಶ್ಪುರದಲ್ಲಿ Hassan district Sakleshpur taluk police station ಏನಿದೆ, ಟೌನ್ ಲಿಮಿಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾರು ಕರೆಕ್ಟಾಗಿ ಯಾವುದೇ ಎಂಕ್ವೈರಿ ಮಾಡಲ್ಲ. ಈಗ ಒಂದು ಸ್ಟೇಷನ್ಗೆ ಎಲ್ಲರಿಗೂ ಗೊತ್ತಿರ್ತಾರೆ ಅವಳು ಕೆಟ್ಟಳೋಗಿ ಒಳ್ಳೆಳು ಅಂತ. ಅವಳ ಮೇಲೆ ಇಲ್ಲ ಅವಳ ಆಪೋಸಿಟ್ ಯಾರು ಅವಳೇ ನನ್ನ ಮೇಲೆ ಕಂಪ್ಲೇಂಟ್ ಕೊಡಕ್ ಬಂದಾಗ ಅವಳನ್ನ ಎಂಕ್ವೈರಿ ಮಾಡ್ಬೇಕು, ಯಾರು ಮಾಡಲ್ಲ. ಯಾಕಂದ್ರೆ ಅವಳು ಹೆಣ್ಣು, ನಾನು ಗಂಡು ಅಂತ ಹೇಳ್ಬಿಟ್ಟು ನನ್ನ ಮೇಲೆ ತುಂಬಾ ಇದು ಮಾಡಿ ಸಕಲೇಶ್ಪುರ ಟೌನ್ ಸ್ಟೇಷನ್ ಅಲ್ಲಿ ನನ್ನ ಮೇಲೆ ಇವತ್ತು ಒಂದು ಇವತ್ತು 24 12/24 ಇವತ್ತು ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದು ವಿನಯ್ ಮಾಡಿರೋದು. ಅಂಜಲಿ ಕಳ್ಸಿರೋ ಫೋಟೋನ ವಿನಯ್ ಹಿಡ್ಕೊಂಡು ನನ್ನ ಮನೆಯವರೆಲ್ಲ ದೂರ ಮಾಡ್ದ, ಅವ್ರು ಅವ್ರ ಮನೆಯವರೆಲ್ಲ ದೂರ ಮಾಡ್ದೆ. ವಿನಯ್ ಹೇಳ್ದೆ, ಪರ್ಸನಲ್ ಫೋಟೋನ ಹೊರಗಡೆ ಬಿಡಬೇಡಿ, ಬರ್ತೀನಿ ನನ್ ಬೇಕೆ, ನನ್ ತಪ್ಪಿದೆ, ಕ್ಷಮಿಸಿ ಕ್ಷಮಿಸಿ ಅಂತ ಕೇಳಿದೆ. ಕ್ಷಮಿಸಕ್ಕೆ ಅವ್ರು ತಯಾರಾಗ್ಲಿಲ್ಲ. ನಾನು ಮಾಡೋದೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿ ಗಲಾಟೆ ಮಾಡಿ ದೊಡ್ಡ ದೊಡ್ಡ ಮಾಡಿದ್ರು. ಇವತ್ತು ನನ್ನ ಸಾಯಕ್ಕೆ ಕಾರಣ ಏನಂತಂತಂದ್ರೆ, ಅಂಜಲಿ ಅಂತ ಏನಿರಲ್ಲ ಅವಳು ವಿನಯ್ಗೇನೋ ನನ್ನ ಮೊಬೈಲ್ ತಗೊಂಡು ಕಳ್ಸಿದಾಳೆ. ಅದು ಬರ್ಬೋದು ನಾಳೆ ದಿನ ಟಿವಿಲಾಗಿರ್ಬೋದು, ಇಲ್ಲ ಸ್ಟೇಟ್ಮೆಂಟ್ ತೆಗ್ಸಿದಾಗ ನನ್ನ ಫಿಂಗರ್ ಓಪನ್ ಮಾಡ್ಕೊಂಡು ನನ್ನ ವಾಟ್ಸಪ್ಪಲ್ಲಿ ಅವಳು ಕಳ್ಸ್ಕೊಂಡಿದ್ದಾಳೆ ಅವಳಿಗೆ. ಇದೊಂದು ಅರ್ಥ ಮಾಡ್ಕೊಳ್ಳಿ, ನನ್ನ ವಾಟ್ಸಪ್ಪಲ್ಲಿ ಅವಳೇ ಕಳ್ಸ್ಕೊಂಡಿದ್ದಾಳೆ. ಅದನ್ನ ಹಿಡ್ಕೊಂಡು ಅವಳ ಮೊಬೈಲಿಂದ ಯಾರ್ಯಾರಿಗೆ ಹೋಗಿದೆ ಅಂತ ನೋಡಿ. ಯಾಕೆ ಈ ರೇವಣ್ಣ ಅವರು, ಪ್ರಜ್ವಲ್ ರೇವಣ್ಣ ಅವರು ಇದೆಲ್ಲ ಆಯ್ತಲ್ಲ, ಅದೆಲ್ಲ ಮಾತ್ರ ನ್ಯೂಸು. ಕಾಮನ್ ಪೀಪಲ್ಸಿಗೆ ಬೆಲೆ ಇಲ್ವಾ? ಬೆಲೆ ಕೊಡಿಸಿ ದಯವಿಟ್ಟು, ನ್ಯಾಯ ಕೊಡಿಸಿ, ಬೆಲೆ ಅನ್ನೋದಕ್ಕೆ ನ್ಯಾಯ ಕೊಡಿಸಿ. ನಾನು ನಾಳೆ ಒಂದು ತಪ್ಪಿಗೆ ಈ ಸೂಳೆ ಮುಂಡೆ ಕರ್ಕೊಂಬಂದು ನಾನು ಮಾಡಿದ್ದು ಅಂಜಲಿ ಏನಾರ ಮಾಡಿರೋ ತಪ್ಪಿಗೆ ನನ್ನ ಸಂಸಾರ ರೋಡಿಗೆ ಬಂತು. ವಿನಯ್ ಕಂಪ್ಲೇಂಟ್ ಕೊಟ್ಟ, ಅವ್ರ ರಿಲೇಷನ್, ವೀಣವ್ರ ರಿಲೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟ, ಎಲ್ಲ ಮಾಡೋದು, ಏನು ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತ ಎಲ್ಲ ಬೆತ್ತಲೆ ಮಾಡ್ಕೊ ಹೊಡೆದ ಅವನು. ವಿನಯ್ ವೀಣಂಗೆ ಅವ್ರ ಹೆಂಡತಿಗೆ ಹೊಡೆದಿದ್ದು, ಇಲ್ಲ ಅಂತಲ್ಲ. ನಾನು ಹೇಳಿದ್ದೀನಿ ಬಂದು ಸರಿ ಮಾಡ್ಕೊಡ್ತೀನಿ ಅಂತ ಬಿಟ್ಟು. ಇವತ್ತು ಅವ್ರು ನಿಮ್ದೇ ಕಂಪ್ಲೇಂಟ್ ಕೊಟ್ಟು. ಇವಳು ಅಂಜಲಿ ಏನೋ ಪ್ರೆಗ್ನೆಂಟ್ ಅಂತ ನಂಗೆ ಗೊತ್ತಿಲ್ಲ, ಯಾವತ್ತ ಪ್ರೆಗ್ನೆಂಟ್ ಅಂತೆ. ಅವಳು ಅವಳ ಪರಿಗೆ ಸೀಮಂತ ಮಾಡ್ಕೊಂಡು ಹೋಗಿರ್ತಾಳೆ. ನಾನೇನು ತಪ್ಪು ಮಾಡಿದೆ, ವೀಣೇನು ತಪ್ಪು ಮಾಡಿದ್ಲು, ನಮ್ಮಿಬ್ರು ಲೈಫ್ನ ರೋಡಿಗೆ ಯಾಕೆ ತಂದ್ರಿ ನೀವು?
ರೋಡಿಗೆ ಯಾಕೆ ತಂದ್ರಿ? ನನ್ನ ಮನೇಲಿ ಸಪೋರ್ಟ್ ಇಲ್ಲ, ಎಲ್ಲ ಸಪೋರ್ಟ್ ಇಲ್ಲ. ನೀವು ನ್ಯಾಯಾಧೀಶರು ಇಲ್ಲ, ನ್ಯಾಯ ಕೋರ್ಟಿಗೆ ಹೋಗ್ರೋ ಕೋರ್ಟಿಗೆ ಹೋಗ್ರೋ ಅಂತಾರೆ. ಕೋರ್ಟು ಆಮೇಲೆ ಬರೋದು, ಕೋರ್ಟು ಆಮೇಲೆ ಬರೋದು. ಪಂಚಾಯತಿ ಅಂತಾರೆ ಗೊತ್ತಾ? ಪಂಚಾಯತಿಗಿಂತ ಪಂಚಾಯತಿ ಫಸ್ಟು. ಅಂದ್ರೆ ನಮ್ಮ ಕೋರ್ಟ್ ಸ್ಟೇಷನ್ ಸೆಟ್ಲ್ಮೆಂಟ್ ಆಗಬೇಕಿತ್ತು, ಆಗ್ಲಿಲ್ಲ, ಯಾರು ಕರೀಲಿಲ್ಲ. ಬರ್ತಾರೆ ಅವ್ರ ಪಾಡಿಗೆ, ಅವ್ರಿಗೆ ಏನು ಗೊತ್ತಾ, ಸ್ಟೇಷನ್ ಅವ್ರಿಗೆ ಕಂಪ್ಲೇಂಟ್ ಬೇಕು ಅಷ್ಟೇ, ರಿಜಿಸ್ಟರ್ ಆಗಬೇಕು. ಕವನ ಹಬ್ಬ ಕವನ ಒಂದು ಹೌದಾಗಿದೆ ಕೇಸ್ ಇನ್ನೊಂದಾಗ್ಲಿ ಆಗ್ಲಿ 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 ಅಂತ ಮಾಡ್ತಾರೆ. ಪೊಲೀಸರು ಎಲ್ಲ ಗೊತ್ತಿಲ್ಲ, ಎಲ್ಲ ಮಾಡಿಸಿಂದ ಮಾಡಿಸಿ ಇನ್ನೊಬ್ರು ನನಗೆ ಗೊತ್ತಿಲ್ಲ. ನಾನು ಏನು ತಪ್ಪು ಮಾಡೀನಿ ಅಂತ ಹೇಳ್ಬಿಟ್ಟು ನನಗೆ ಈ ಥರ ಪನಿಷ್ಮೆಂಟ್. ಅಂಜಲಿ ನನ್ನ ಸಾವಿಗೆ ಕಾರಣ ಹೇಳ್ತೇನೆ ಕೇಳ್ಕೊಳ್ಳಿ. Anjali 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 Vinay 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 Gowda PS. ಅವ್ರ ಮಿಸಸ್ ವೀಣಾ ಆಗಿ ಯಾರೇ ಆಗಲಿ ಯಾರು ಬಂದು ನನಗೆ ಸಮಸ್ಯೆ ಕೊಟ್ಟಿಲ್ಲ. ನನ್ನ ಮನೆಯಾಗಿರ್ಬೋದು, ಅವ್ರ ಮನೆ ಬಂದು ಯಾರು ಸಮಸ್ಯೆ ಇಲ್ಲ. ನನ್ನ ಮನೆಗೆ ಬಂದು ಸಮಸ್ಯೆ ಕೊಟ್ಟರು ವಿನಯ್ PS ಬಂದು ಗಲಾಟೆ ಮಾಡ್ತೀನಿ, ನಿಮ್ಮ ಅಣ್ಣನ ಭಿಕ್ಷೆ ಬೇಡಕ್ಕೆ ಬಿಡ್ತೀನಿ, ನಿಮ್ಮ ಅಣ್ಣನ ಸಾಯಿಸ್ತೀನಿ, ನಿಮ್ಮ ವ್ಯವಹಾರ ಹೊಡಿತೀನಿ, ನೀನು ದೊಡ್ಡ ರೌಡಿ ಆಗಿದ್ರೆ ನಾನು ಕಳ್ಳ, ನಾನು ಆ ಥರ ಮಾಡ್ತೀನಿ, ನಾನು ಒಳಗಡೆ ಮಾಡ್ತೀನಿ, ನಿನ್ನ ವ್ಯವಹಾರ ಉದ್ಧಾರ ಆಗ್ಬಿಡಲ್ಲ ಅಂತ ಹೇಳಿ ಮಾಡಿದ ಅವ್ನು ವಿನಯ್ PS. ನನ್ನ ಸಾವಿಗೆ ಈಗಲೇ ಹೇಳ್ತೇನೆ ಕೇಳ್ಕೊಂಡು, ನನ್ನ ಮನೆಯವರಾಗಿರ್ಬೋದು, ನನ್ನ ತಮ್ಮದಿರಾಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಯಾರು ಅಲ್ಲ, ಮತ್ತೆ ವೀಣಾ ಅವರು ಅಲ್ಲ. ನನ್ನ ಸಾವಿಗೆ ಕಾರಣ Vinay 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 Anjali, A1 Anjali, A1 Anjali. Anjali photo ಕಳಿಸಿ ಇಷ್ಟೆಲ್ಲ ಮಾಡಿ ಅಂಜಲಿನೇ ಪ್ಲಾನಿಂಗ್.